ಅಪಘಾತದಲ್ಲಿ ಕೋಮಸ್ಥಿತಿಯಲ್ಲಿದ್ದ ವ್ಯಕ್ತಿಗೆ ಮರುಜೀವ ಕೊಟ್ಟ ದೇವಿಗಾಗಿ ಆರೋಗ್ಯದಲ್ಲಿ ಚೇತರಿಕೆ ಕಂಡ ಬಳಿಕ ವ್ಯಕ್ತಿಯೊಬ್ಬರು ಪಾದಯಾತ್ರೆ ಮೂಲಕ ದೇವಿಯ ದರ್ಶನ ಮಾಡುತ್ತಿದ್ದಾರೆ. ಮಂಗಳೂರಿನ ಸುಂಕದಕಟ್ಟೆಯ ನಿವಾಸಿ ರಾಜೇಶ್ ಪೂಜಾರಿ ಅವರು ಕಳೆದ 4 ವರ್ಷದಿಂದ ಪಾದಯಾತ್ರೆ ಮೂಲಕ ಕಟೀಲು, ಪೊಳಲಿ ಕ್ಷೇತ್ರಕ್ಕೆ ತೆರಳಿ ದೇವಿಯ ದರ್ಶನ ಮಾಡುತ್ತಿದ್ದಾರೆ. ಪ್ರತಿ ಶುಕ್ರವಾರ ತಮ್ಮ ನಿವಾಸದಿಂದ ಕಟೀಲು ಕ್ಷೇತ್ರಕ್ಕೆ ಸುಮಾರು 16 ಕಿಲೋಮೀಟರ್, ಮಂಗಳವಾರದಂದು ಪೊಳಲಿಗೆ ಸುಮಾರು 25 ಕಿಲೋಮೀಟರ್ ಪಾದಯಾತ್ರೆ ಮಾಡುವ ಇವರು, ಸಾವು ನೋವಿನಲ್ಲಿದ್ದ ನನ್ನನ್ನ ದೇವಿಯೇ ಕಾಪಾಡಿದ್ದು, ಹೀಗಾಗಿ ಕಾಲ್ನಡಿಗೆಯ ಮೂಲಕ ದೇವಿಯ ದರ್ಶನ ಪಡೆಯುತ್ತಿದ್ದೇನೆ, ದೇವಿಯ ಕೃಪೆಯಿಂದ ಆರೋಗ್ಯದಲ್ಲಿ ಚೇತರಿಕೆ ಕಂಡಿದ್ದೇನೆ ಎಂದು ರಾಜೇಶ್ ಪೂಜಾರಿ ಅದ್ಯಪಾಡಿ ಹೇಳಿದ್ದಾರೆ.
ಸರಿ ಸರ್, ನೀವೀಗ ಪಾದಯಾತ್ರೆ ಮಾಡ್ತಿರಲ್ಲ, ಯಾವ ಉದ್ದೇಶಕ್ಕಾಗಿ?
ನಾನು ನನಗೆ ಆಕ್ಸಿಡೆಂಟ್ ಆಗಿದೆ 3 ಸರಿ. ನಾನು ಆ ಕಡೆ ಹೋಗಿ ಈ ಕಡೆ ಬಂದದ್ದು. ಹಾಗಾಗಿ ನಾನು ಅಲ್ಲಿಂದ ನಾನು ಪಾದಯಾತ್ರೆ ಸ್ಟಾರ್ಟ್ ಮಾಡಿದೆ. ಮೊದಲಿಗೆ ಪೊಳಲಿ, ಆಮೇಲೆ ಕಟೀಲಿಗೆ. ಶುಕ್ರವಾರ ಶುಕ್ರವಾರ ಕಟೀಲಿಗೆ, ಮಂಗಳವಾರ ಮಂಗಳವಾರ ಪೊಳಲಿ.
ಎಷ್ಟು ಕಿಲೋಮೀಟರ್ ಆಗುತ್ತೆ ಅಂತ?
ಬಜ್ಪೆಯಿಂದ ಅಲ್ಲಿಗೆ 25 ಕಿಲೋಮೀಟರ್ ಪೊಳಲಿಗೆ, ಮತ್ತೆ ಬಜ್ಪೆಯಿಂದ ಕಟೀಲಿಗೆ ಅಲ್ಲಿಗೆ 15 ಕಿಲೋಮೀಟರ್.
ನೀವು ಯಾಕೆ ಹರಕೆ ಹೊತ್ತಿದ್ದೀರ ಅಂತ?
ಯಾಕಂದ್ರೆ ನಾನು 3 ಸರಿ ಆ ಕಡೆ ಹೋಗಿ ಈ ಕಡೆ ಬಂದದ್ದು. ನಾನು ಇವರೇ ಇದು ಬಚಾವ್ ಮಾಡ್ತಾರೆ. ಹಂಗಾಗಿ ನಾನೀಗ ಈಗ ಒಳ್ಳೆಯದೇ ಒಳ್ಳೆ. ಈಗ ನಾನು ಒಂದು ಎತ್ತರ ಆಗಿದ್ದೇನೆ.
ನಿಮಗೆ ಪಾದಯಾತ್ರೆ ಮಾಡುವಾಗ ಏನಾದರೂ ಸ್ಟ್ರೆಸ್ ಏನಾದರೂ ಆಗುತ್ತೆ ಅಂತ?
ಈಗ ನನಗೆ ಪಾದಯಾತ್ರೆ ಭಾರಿ ಖುಷಿ ಆಗ್ತದೆ. ನನಗೆ ಎಲ್ಲ ಕಂಟ್ರೋಲ್ ಆಗಿದೆ. ಶುಗರ್ ಮತ್ತು ನಾಳೆಲ್ಲ ಎಲ್ಲ ಕಂಟ್ರೋಲ್ ಆಗಿದೆ. ನಾನು ಎಷ್ಟು ನಾನು ಇವತ್ತು ಸಹ ನಾನು ಬರ್ತೇನೆ ಪಾದಯಾತ್ರೆ. ನಾನು ಶಬರಿಮಲೆಗೆ ಸಹ ಪಾದಯಾತ್ರೆ ಹೋಗ್ತೇನೆ ಇಲ್ಲಿಂದ. ಅದು ಸಹ ಎನಿಸ್ತೇನೆ. 18 ವರ್ಷ ಆದಮೇಲೆ ನಾನು ಅವರೊಟ್ಟಿಗೆ ಪಾದಯಾತ್ರೆ ಹೋಗ್ತೇನೆ.